ಬಹಳನೇ ಖುಷಿಯಾಗಿದ್ದಾರೆ ಕಿರಣ್ ರಾಜ್. ಹೌದು, ಕಿರಣ್ ರಾಜ್ ಈಗ ಸದ್ಯಕ್ಕೆ ಕರ್ಣ ಧಾರಾವಾಹಿಯ ಮೂಲಕ ಕರ್ಣನಾಗಿ ಈಗ ಧಾರಾವಾಹಿಯಲ್ಲಿ ತುಂಬಾ ಚೆನ್ನಾಗಿ ರಂಜಿಸಲು ರೆಡಿಯಾಗಿದ್ದಾರೆ, ಜನರ ಮುಂದೆ ಬರಲು ತಯಾರಾಗಿದ್ದಾರೆ. ಹೌದು, ಸೀತಾರಾಮ ಧಾರಾವಾಹಿ ಮುಗೀತಾ ಇದೆ. ಸೀತಾರಾಮ ಧಾರಾವಾಹಿಯ ಜಾಗಕ್ಕೆ ಈಗ ಕರ್ಣ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆ. ಪ್ರಿಪರೇಷನ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಮತ್ತೆ ಶೂಟಿಂಗ್ ನಲ್ಲಿ ಪ್ರತಿದಿನವೂ ಕೂಡ ಭಾಗಿಯಾಗ್ತಿದ್ದಾರೆ. ಇನ್ನೊಂದು ಗುಡ್ ನ್ಯೂಸ್ ಅಂದ್ರೆ ಕಿರಣ್ ರಾಜ್ ಅವರಿಗೆ ಜೋಡಿಯಾಗಿ ಭವ್ಯ ಅವರು ನಟಿಸುತ್ತಿದ್ದಾರೆ. ಅದು ಒಂದು ಸ್ಪೆಷಲ್ ಅಂತ ಹೇಳ್ಬೇಕಂದ್ರೆ ಫಾರ್ the first time ಇಬ್ರು ಕೂಡ ನಟಿಸ್ತಾ ಇರುವಂತದ್ದು. ಆಫ್ಟರ್ ಲಾಂಗ್ ಗ್ಯಾಪ್ ಕನ್ನಡತಿ ಧಾರಾವಾಹಿ ಬಳಿಕ ಸಿನಿಮಾಗಳಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು ಕಿರಣ್ ರಾಜ್ ಅವರು. ಕಿರುತೆರೆಗೆ ಬರ್ತಾರೆ ಅಂತ ಸ್ವಲ್ಪ ಕಲ್ಪನೆಯೂ ಕೂಡ ಅವರ ಅಭಿಮಾನಿಗಳಿಗೆ ಇರ್ಲಿಲ್ಲ. ಸೊ ಹೀಗಾಗಿ ಕಿರಣ್ ರಾಜ್ ಅವರು ಒಂದು ಅದ್ಭುತ ಕಥೆಯನ್ನ ಕೇಳ್ತಾರೆ. ಕರ್ಣ ಧಾರಾವಾಹಿ ಕತೆ ಒಂದು ಧಾರಾವಾಹಿಯಲ್ಲಿ ಡಾಕ್ಟರ್ ಪಾತ್ರ ಇದಾಗಿರುತ್ತೆ. ಫಾರ್ the first time ಒಂದು ಡಾಕ್ಟರ್ ಪಾತ್ರವನ್ನ ಮಾಡ್ತಾರೆ. ತುಂಬಾನೇ ಡಿಫ್ರೆಂಟ್, ಯಾವ ಒಂದು ಧಾರಾವಾಹಿ ಕೂಡ ಈ ರೀತಿಯ ಒಂದು ಬಂದಿರಲಿಲ್ಲ. ಸೊ ಹೀಗಾಗಿ ಒಂದು ಸ್ಪೆಷಲ್ ಧಾರಾವಾಹಿ ಆಗಿರುತ್ತೆ ಗ್ಯಾರಂಟಿ ಅನ್ಬಿಟ್ಟು ಒಂದು ಧಾರಾವಾಹಿನ ಒಪ್ಕೊಳ್ತಾರೆ ಕಿರಣ್ ರಾಜ್ ಅವರ ಜೊತೆಗೆ ಭವ್ಯ ಅವರು. ಬಿಗ್ ಬಾಸ್ ಅನ್ನ ಮುಗಿಸ್ಕೊಂಡ್ ಬಂದಂತ ಭವ್ಯಗೆ ಕರ್ಣ ಧಾರಾವಾಹಿ ಆಫರ್ ಸಿಗುತ್ತೆ, ಅವರು ಒಪ್ಕೊಂತಾರೆ. ಸೊ ಧಾರಾವಾಹಿ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿ ಚೆನ್ನಾಗಿ ನಡೀತಾ ಇದೆ. ಆದಷ್ಟು ಬೇಗ ಟಿವಿಲೂ ಕೂಡ ಬರುತ್ತೆ.